ಪ್ರೀತಿಯುಳ್ಳ ದೇವಜನರೇ, ನಿಮ್ಮೆಲ್ಲರಿಗೂ ಯೇಸು ಕ್ರಿಸ್ತನ ಶ್ರೇಷ್ಠವಾದ ನಾಮದಲ್ಲಿ ವಂದನೆಗಳು. ಶಾಲೋಮ್, ನಿಮಗೆ ಸಮಾಧಾನವಾಗಲಿ. ಈ ದಿನ ದೇವರ ವಾಕ್ಯದ ಧ್ಯಾನಕ್ಕಾಗಿರುವಂಥ ವಿಷಯ ಪವಿತ್ರತ್ವವನ್ನು ಸಿದ್ಧಿಗೆ ತರುವುದಕ್ಕೆ ಪ್ರಯತ್ನಿಸೋಣ. ಅದಕ್ಕೆ ಆಧಾರವಾಗಿ 2 ಕೊರಿಂಥದವರ ಬರೆದ ಪತ್ರಿಕೆ 7ನೇ ಅಧ್ಯಾಯ 1ನೇ ವಚನ, ಶರೀರಾತ್ಮಗಳ ಕಲ್ಮಶವನ್ನು ತೊಲಗಿಸಿ ನಮ್ಮನ್ನು ಶುಚಿ ಮಾಡಿಕೊಂಡು ದೇವರ ಭಯದಿಂದ ಕೂಡಿದವರಾಗಿ ಪವಿತ್ರತ್ವವನ್ನು ಸಿದ್ಧಿಗೆ ತರುವುದಕ್ಕೆ ಪ್ರಯತ್ನಿಸೋಣ. ಇಲ್ಲಿ ಬರಹಗಾರನು ಹೇಳುತ್ತಿದ್ದಾನೆ, ಶರೀರಾತ್ಮಗಳ ಕಲ್ಮಶವನ್ನು ತೊಲಗಿಸಿ ನಮ್ಮನ್ನು ಶುಚಿ ಮಾಡಿಕೊಂಡು ದೇವರ ಭಯದಿಂದ ಕೂಡಿದವರಾಗಿ ಪವಿತ್ರತ್ವವನ್ನು ಸಿದ್ಧಿಗೆ ತರುವುದಕ್ಕೆ ಪ್ರಯತ್ನಿಸೋಣ. ಕ್ರೈಸ್ತ ಜೀವಿತ, ದೈವ ಮಕ್ಕಳ ಜೀವಿತ ಯಾವಾಗಲೂ ಶುಚಿಯಾಗಿರುವ, ಶುಭ್ರವಾಗಿರುವ, ಪರಿಶುದ್ಧವಾಗಿರುವ ಜೀವನ. ಪ್ರಕಟಣೆ 22:11 ವಚನದಲ್ಲಿ ನೋಡ್ತೇವೆ, ನೀತಿವಂತನು ಇನ್ನೂ ನೀತಿವಂತನಾಗಿರಬೇಕಂತೆ, ಪರಿಶುದ್ಧನಾದವನು ಇನ್ನೂ ಪರಿಶುದ್ಧನಾಗಿರಬೇಕಂತೆ. ಬೇರು ಬಲವಾದಾಗ ಕೊಂಬೆಗಳು ಗಟ್ಟಿಯಾಗಿರುತ್ತದೆ. ಅದೇ ವಿಧದಲ್ಲಿ ಶುದ್ಧವಾದ ಜೀವಿತ, ಶುದ್ಧವಾದ ಕ್ರೈಸ್ತ ಜೀವಿತ ನಮ್ಮ ಜೀವಿತದಲ್ಲಿರುವಾಗ ಇನ್ನೂ ಪರಿಶುದ್ಧತೆ ಉಂಟಾಗುವಂಥದ್ದಾಗಿದೆ. ಆದುದರಿಂದ ದೈವ ಜನರು, ದೈವ ಮಕ್ಕಳು ಯಾವಾಗಲೂ ಪರಿಶುದ್ಧತೆಯ ಜೀವಿತವನ್ನು ಬಯಸಬೇಕು. ಎರ್ಮೆನ್ ಎಂಬಂಥ ಮೊಲದ ಹಾಗೆ ರೂಪವುಳ್ಳಂಥ ಒಂದು ವಿಧವಾದಂಥ ಪ್ರಾಣಿ ಉಂಟು. ಇದರ ಚರ್ಮವನ್ನು ಕೋಟನ್ನು ತಯಾರಿಸುವುದಕ್ಕೆ ಉಪಯೋಗಿಸುತ್ತಾರೆ. ಬಹಳ ಮೃದುವಾಗಿ ಬಿಳುಪಾಗಿ ಕಾಣಿಸುವ ಇದರ ಚರ್ಮದಿಂದ ತಯಾರಿಸಿದ ಕೋಟುಗಳು ಬಹಳ ಬೆಲೆಯುಳ್ಳದ್ದು. ಈ ಪ್ರಾಣಿಯ ಒಂದು ಪ್ರತ್ಯೇಕತೆ ಏನಂದರೆ, ತನ್ನ ಮೇಲೆ ಯಾವುದೇ ರೀತಿಯ ಕೊಳೆಯಾಗಲಿ ಕಳೆಯಾಗಲಿ ಬೀಳಲು ಬಿಡುವುದಿಲ್ಲ. ಅಶುದ್ಧವಾಗಿರುವ ಸ್ಥಳಗಳಿಗೆ ಹೋಗುವುದೂ ಇಲ್ಲ. ಅದರಿಂದ ಇದರ ಚರ್ಮವನ್ನು ಬೇಟೆಯಾಡುವುದಕ್ಕಾಗಿ ಬರುವ ಬೇಟೆಗಾರರು ಏನು ಮಾಡ್ತಾರಂತ ಹೇಳಿದ್ರೆ, ಈ ಪ್ರಾಣಿಯು ವಾಸಿಸುವ ಆ ಮರದ ಬಳಿಯಲ್ಲಿ ಅಸಹ್ಯವಾದ ಅಶುದ್ಧವಾದ ಕೊಳಕನ್ನು ಹಾಕಿ ಕಾದು ಕುಳಿತುಕೊಂಡಿರುತ್ತಾರೆ. ಇದು ಆಹಾರಕ್ಕಾಗಿ ಹೋಗಿ ಅದು ತನ್ನ ವಾಸಸ್ಥಳಕ್ಕೆ ಬರುತ್ತಿರುವಾಗ ಈ ಕೊಳೆ ಏನಾದರೂ ಅದಕ್ಕೆ ಅಂಟಿಕೊಂಡು ಬಿಟ್ಟರೆ ತಿರುಗಿ ಅದರ ಮನೆಯೊಳಗೆ ಅದು ವಾಸ ಮಾಡುತ್ತಾ ಇದ್ದ ಸ್ಥಳಕ್ಕೆ ಹೋಗುವುದಿಲ್ಲ.
ಅದನ್ನು ಶುಭ್ರಪಡಿಸಿಕೊಡುವುದಕ್ಕಾಗಿ ಆ ಕಡೆ ಈ ಕಡೆ ಓಡುತ್ತಾ ಅಲ್ಲೇ ನಿಂತು ಬಿಡುತ್ತಂತೆ. ಆವಾಗ ಇದನ್ನು ಬೇಟೆಯಾಡುವುದಕ್ಕೆ ಬಂದವರು ಅದನ್ನು ಓ ಸ್ತೋತ್ರ ಸುಲಭವಾಗಿ ಅದನ್ನು ಕೊಂದು ಹಾಕಿಬಿಡುತ್ತಾರೆ. ನೋಡ್ರಿ, ಕ್ರೈಸ್ತರಾದ ನಮಗೂ ಸಹ ಇರಬೇಕಾದಂಥ ಗುಣ ಇಂತಹದೇ ಆಗಿದೆ. ನಾವು ಲೋಕದಲ್ಲಿದ್ದರೂ ಓ ಸ್ತೋತ್ರ, ಆ ಕೆಸರಿನಲ್ಲಿ ಹೇಗೆ ಕಮಲದ ಹೂವು ಇರುತ್ತದೆಯೋ ಅದೇ ವಿಧದಲ್ಲಿ ಕೆಟ್ಟ ಲೋಕದಲ್ಲಿ ದೇವರು ನಮ್ಮನ್ನು ಇಟ್ಟಿದ್ದಾರೆ. ಯಾವುದಕ್ಕೆ? ಕೆಟ್ಟು ಹೋಗುವುದಕ್ಕಾಗಿ ಅಲ್ಲ, ನಾವು ನಮ್ಮ ಜೀವಿತದಲ್ಲಿ ಪರಿಶುದ್ಧವಾಗಿ ಇರುವುದಕ್ಕಾಗಿ. ಹೇಗೆ ಆ ಒಂದು ಪ್ರಾಣಿ ತನ್ನ ಶುದ್ಧತೆಗಾಗಿ ಅದು ಎದುರು ನೋಡುತ್ತಾ ಅದು ಆ ಸಂಗತಿಗಳನ್ನು ಮಾಡುತ್ತಾ ಇತ್ತು, ಪ್ರತಿದಿನವೂ ನಮ್ಮ ಜೀವಿತದಲ್ಲಿ ಪರಿಶುದ್ಧತೆಗಾಗಿ ತವಕ ಪಡಬೇಕು. ಪವಿತ್ರತ್ವ ಒಂದು ಸಿದ್ಧಿಗೆ ಬರುವುದಕ್ಕೆ ನಾವು ಪ್ರಯಾಸ ಪಡಬೇಕು. ಸತ್ಯವೇದದಲ್ಲಿ ಕೂಡ ನೋಡ್ರಿ, ಯೋಸೇಫನು ಪಾಪ ಮಾಡಿ ತನ್ನ ಶರೀರವನ್ನು ಅಶುದ್ಧ ಮಾಡಿಕೊಳ್ಳುವುದಕ್ಕಿಂತ ಯಜಮಾನನ ಸುಂದರವಾದ ಕೋಣೆಯೊಳಗೆ ಇರುವುದಕ್ಕಿಂತ ನನ್ನ ಕಾಲಿಗೆ ಬೇಡಿಗಳು ಬಿಗಿದು ಸೆರೆಮನೆಯಲ್ಲಿ ಇರುವುದೇ ಒಳ್ಳೆಯದೆಂಬುದಾಗಿ ನೆನೆಸಿದನು. ದಾನಿಯೇಲನು ಕೂಡ ರಾಜನ ಭೋಜನ ಪದಾರ್ಥಗಳನ್ನು ನಾನು ತಿಂದು ನನ್ನನ್ನು ಅಶುದ್ಧಪಡಿಸಿಕೊಳ್ಳಲಾರೆ ಎಂಬುದಾಗಿ ಹೇಳಿದನು. ಪ್ರೀತಿಯುಳ್ಳ ದೇವಜನರೇ, ಒಂದು ವೇಳೆ ಯೋಸೇಫ ದಾನಿಯೇಲನ ಹಾಗೆ ಓಡಿ ಹೋಗುವುದಕ್ಕೆ ಬಲವಿಲ್ಲವೇ? ಬಿದ್ದು ಬಿದ್ದು ಹೋಗುತ್ತಾ ಇದ್ದೀರಾ? ಪರಿಶುದ್ಧ ಜೀವಿತ ನನಗೆ ಆಗುತ್ತಾ ಇಲ್ಲ ಅಂತ ಹೇಳುತ್ತಾ ಇದ್ದೀರಾ? ಈಗಲೇ ಯೇಸುವಿನ ಕಡೆಗೆ ನೋಡ್ರಿ. ಓ ಸ್ತೋತ್ರ, ದೇವರು ನಮಗಾಗಿ ಕಾದಿದ್ದಾರೆ. ನಾವು ಪರಿಶುದ್ಧವಾದ ಜೀವಿತವನ್ನು ನಡೆಸುವುದಕ್ಕೆ, ಪವಿತ್ರ ಅಥವಾ ಒಂದು ಜೀವಿತದಲ್ಲಿ ಬೆಳೆಯುವುದಕ್ಕೆ ಪರಿಶುದ್ಧಾತ್ಮರು ನಮಗೆ ಸಹಾಯ ಮಾಡ್ತಾರೆ. ದೇವರು ಸಹ ನಮಗೆ ಸಹಾಯ ಮಾಡುವರು. ಹಾಗಿರುವುದಾದರೆ ನಮ್ಮ ಜೀವಿತದಲ್ಲಿ ದೇವರಿಗೆ ಒಪ್ಪಿಸಿಕೊಟ್ಟು, ದೇವರೇ ಒಂದೊಂದು ದಿನವೂ ದೇವರೇ ನಾನು ಪರಿಶುದ್ಧವಾಗಿ ಬಾಳುವುದಕ್ಕೆ ನಿನ್ನ ಕೃಪೆಯನ್ನು ಕೊಡ್ರಿ ಎಂಬುದಾಗಿ ನಾವು ಪ್ರಾರ್ಥಿಸೋಣ. ಕಣ್ಗಳನ್ನು ಮುಚ್ಚೋಣ, ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಲೋಕದಲ್ಲಿ ವಾಸ ಮಾಡುವ ನಮ್ಮ ತಂದೆಯಾದ ದೇವರೇ, ಅಪ್ಪ, ನಿನ್ನ ವಚನದಲ್ಲಿ ನೋಡುವ ಹಾಗೆ ಪವಿತ್ರತೆಯನ್ನು ಸಿದ್ಧಿಗೆ ತರುವುದಕ್ಕೆ ಪ್ರಯಾಸ ಪಡ್ರಿ ಎಂಬುದಾಗಿ ನಿನ್ನ ವಚನ ಹೇಳ್ತಾ ಇದೆ ಅಪ್ಪ. ಅದೇ ವಿಧದಲ್ಲಿ ಒಂದೊಂದು ದಿನವೂ ನಮ್ಮ ಆತ್ಮೀಕ ಜೀವಿತವನ್ನು ಕಾದುಕೊಳ್ಳುವುದಕ್ಕೆ, ಪರಿಶುದ್ಧತೆಗಾಗಿ ಪ್ರಯಾಸ ಪಡುವುದಕ್ಕೆ, ಪರಿಶುದ್ಧತೆಗಾಗಿ ಒಂದು ಬಯಕೆ ನಮಗೆ ಉಂಟಾಗ್ಲಪ್ಪ. ಈ ಲೋಕದಲ್ಲಿ ಪಾಪದ ಸಂಗತಿಗಳು ನಮ್ಮನ್ನು ಬೆನ್ನಟ್ಟಿ ಬರುವಾಗ ನಿಮ್ಮ ಕಡೆಗೆ ಓಡಿ ಬರುವಂತೆ ನಿಮ್ಮ ರಕ್ತದಿಂದ ತೊಳೆಯಲ್ಪಟ್ಟ ಒಂದೊಂದು ದಿನವೂ ಪರಿಶುದ್ಧವಾಗಿ ಬಾಳುವುದಕ್ಕೆ ದೇವರೇ ನಮಗೆ ಸಹಾಯ ಮಾಡಿರಿ. ಸಕಲ ಶೋಧನೆಗಳನ್ನು, ಪಾಪಗಳನ್ನು ಜಯಿಸಲಿಕ್ಕೆ ನಮಗೆ ಕೃಪೆ ಕೊಡ್ರಿ. ಈ ವಿಡಿಯೋ ವಾಚ್ ಮಾಡಿದ ಪ್ರತಿಯೊಬ್ಬ ದೇವ ಜನರನ್ನ ಬ್ಲೆಸ್ ಮಾಡಿರಿ. ನಿಮ್ಮ ದೈವಿಕವಾದ ಹಸ್ತ ಪ್ರತಿಯೊಬ್ಬರ ಸಂಗಡ ಇರಲಿ. ಯೇಸುವಿನ ಹೆಸರಿನಲ್ಲಿ ತಂದೆಯೇ, Amen, amen. Praise the Lord. ಹಾಗಾದರೆ ನಾವು ರಕ್ಷಣೆ ಹೊಂದಿದ್ದೇವೆ. ಪರಿಶುದ್ಧ ಜೀವಿತ ಅನ್ನುವಂಥದ್ದು ಅದು ಹಾಗೆ ಕ್ಷಣ ಮಾತ್ರದಲ್ಲಿ ಬರುವಂಥದ್ದಲ್ಲ. ಅದಕ್ಕಾಗಿ ಪ್ರಯಾಸ ಪಡಬೇಕು, ಅದಕ್ಕಾಗಿ ನಮಗೆ ಒಂದು ಬಯಕೆ ಇರಬೇಕು. ಆದುದರಿಂದ ಪ್ರತಿದಿನವೂ ನಮ್ಮ ಜೀವಿತವನ್ನು ಪರಿಶೋಧನೆ ಮಾಡಿಕೊಳ್ಳೋಣ, ಪರಿಶುದ್ಧತೆಯ ಕಡೆಗೆ ಹೆಜ್ಜೆ ಇಟ್ಟು ಜೀವಿಸೋಣ. ಕರ್ತನು ನಿಮ್ಮನ್ನು, ನಿಮ್ಮ ಕುಟುಂಬವನ್ನು ಬ್ಲೆಸ್ ಮಾಡಲಿ. God bless you all.